ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಬರ್ರಿ ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಣ. ಇವಾಗ ನೋಡ್ರಿ ಬೆಳಗ್ಗೆ ಲಾಗ್ ಸ್ಟಾರ್ಟ್ ಮಾಡತ್ತೀನಿ ರೀ ನಾನು. ಎದ್ದ ಕೆರೆ ಜಳಕ ಮಾಡೀನಿ. ಅವರು ಜಳಕ ಮಾಡತ್ತಾರ್ರಿ ಮಾಮನು, ಯಾಕಂದ್ರೆ ಇವಾಗ ಜಲ್ದಿ ಹೋಗ್ತಾರಂತ್ರಿ ಐದು ಗಂಟೆಗೆ, ಅದಕ್ಕೆಲ್ಲ ಜಲ್ದಿ ಎದ್ದೀನಿ ರೀ ನಾನು. ಫಸ್ಟ್ ಟೈಮ್ ನಮ್ಮ ಚಾನಲ್ನ ಯಾರೆಲ್ಲ ಹೊಸ್ದಾಗಿ ನೋಡ್ಕೊತಾ ಇದ್ದಿರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ. ಬರ್ರಿ ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಣ ಅಂತ. ಇನ್ನು ರಾಧಿಕಾ, ರಾಯಣ, ರಚ್ಚು ಇವರೆಲ್ಲರೂ ಮುಕ್ಕೊಂಡಾರ್ರಿ, ನಾನೇ ಒಬ್ಬಾಕೆ ಎದ್ದೀನಿ. ಇವತ್ತು ಮನೆ ಬೇರೆ ತೊಳ್ಕೊಬೇಕನ್ನತ್ತೀನಿ ರೀ. ಇವಾಗಿನ ಮುಕ್ಕೊಂಡಾರಲ್ರಿ ಅವರು, ಹೊರಗಿನ ಎರಡು ತೊಳ್ಕೊಂಡು ಆಮೇಲೆ ಒಳಗಿನ ತೊಳ್ಕೊತೀನತ್ರಿ. ಅವರು ಹೋಗ್ತಾರ್ರಿ ಇವಾಗ, ಅವ್ರಿಗೆ ಕಳಿಸ್ತೀನಿ. ಯಾಕಂದ್ರೆ ಜಲ್ದಿ ಹೊಂಟಾರಲ್ರಿ, ಅದಕ್ಕೆ ಬುತ್ತಿ ಆತ ಏನೂ ಮಾಡಂಗಿಲ್ಲ ರೀ ನಾನು. ಜಲ್ದಿ ಹೋದ್ರಂದ್ರೆ ಬುತ್ತಿ ಒಯ್ಯಂಗಿಲ್ಲ ರೀ ಅವರು, ಲೇಟ್ ಮಾಡಿದ್ರಂದ್ರೆ ಬುತ್ತಿ ಒಯ್ತಾರ. ನನಗೆ ಮನ್ಯಾಗ ಮಾಡಕ್ಕೆ ಇದಾತ ಅಂತೇಳಿ ಅಲ್ಲಿ ಕೊಡ್ತಾರತ್ರಿ ಜಲ್ದಿ ಹೋದ್ರೆ. ಅದ್ರ ಕಲೆಗೆ ಜಲ್ದಿ ಹೋದ್ರೆ ಅಲ್ಲಿ ಊಟ ಕೊಡ್ತಾರೆ ಅವರು. ನಾ ಲೇಟ್ ಮಾಡಿ ಹೋದ್ರೆ ಮನ್ಯಾಂದು ಒಯ್ಬೇಕ್ರಿ. ಅವ್ರು ಹೋದ ಬಳಿಕ ಮಾಡ್ಬಾಕ ನಾವು ಸ್ವಲ್ಪ ಅನ್ನ ಸಾರು ಮಾಡ್ಬೇಕನ್ನತ್ತೀನಿ ರೀ, ಬ್ಯಾಳೆ ಸಾರು ಅನ್ನ. ಬರ್ರಿ ಇವತ್ತಿನ ಲಾಗ ಕಂಟಿನ್ಯೂ ಮಾಡೋಣ ಅಂತ. ಇವಾಗ ಜಸ್ಟ್ ಮಾಮ ಹಿನಾಗ ಹೋದರು. ಬಾಂಡೆ ತಿಕ್ಕೋವರಿ ನನಗನು. ನೋಡ್ರಿ ಎಷ್ಟದ ಬಾಂಡೆ ಅಂತೇಳಿ ತಿಕ್ಬೇಕ್ರಿ ಅವು. ನೀರು ಇರ್ಲಾರ ಬಟ್ಟೆಕ ಬುಟ್ಟ್ಯಾಗ ತುಂಬಿಟ್ಟಿನಲ್ರಿ, ಅದೇ ತೊಗೊಂಡು ತಿಕ್ತೀನಿ ರೀ ಇವಾಗ ನೀರು. ಕಿಟಕಿ ಓಪನ್ ಮಾಡಿಲ್ಲ, ಕಿಟಕಿ ಐತೆಲ್ಲ ಓಪನ್ ಮಾಡ್ಬೇಕ್ರಿ. ನೋಡ್ರಿ ಇಲ್ಲಿ ನಮ್ಮ ರಚ್ಚು ರಾಧಿಕಾ ಎಷ್ಟು ಚಂದ ಮಕ್ಕೊಂದಾರಂತೆ ತಣ್ಣಗೆ. ಹೊರಗೆ ನೋಡ್ರಿ ನಾ ಎಷ್ಟು ಕತ್ತಲಿ ಅದ ಅಂತೇಳಿ. ಹೇಳಿ ಜಲ್ದಿ ಹೋಗ್ಯಾರ ನೋಡ್ರಿ ಅವರು. ನಾಲ್ಕೂವರೆಗೆ ಎದ್ದೀನಿ ರೀ ನಾನು. ಎದ್ದವ್ರಿಗೆ ನೀರು ಹತ್ತು ಕಾಯಿಸಿ ಕೊಡಕ್ಕೆ ಲೇಟ್ ಆಯ್ತು ನನಗೆ. ಐದಕ್ಕೆ ಹೋದ್ರಿ ಅವರು ಕೆಲ್ಸಕ್ಕೆ. ಏನು ನೋಡ್ರಿ ನಾ ಕತ್ತಲಿ ಭಾಳ ಅದ. ಹೋಗ್ಯಾರ್ರಿ ಅಂದ್ರೆ ಭೀ ಅವ್ರು ಜಲ್ದಿನೇ ಜಲ್ದಿ ಬರ್ತೇವೆ ಅಂತೇಳಿ ಯಾವಾಗ ಬರ್ತಾರೇನೋ. ನಾನು ಬಾಂಡೆ ತಿಕ್ಬೇಕಲ್ರಿ, ಬಾಂಡೆ ತಿಕ್ಕೋತೀನಿ, ನಾನು ಕೆಲಸ ಮಾಡ್ತೀನಿ. ಮಾಮ ಹೋದ ಬಳಿಕ ಹೊರಗಿನ ಎರಡು ಕೋರಿ ತೊಳ್ಕೊಂಡ್ರಿ. ಆ ಕೋರಿ ತೊಳ್ಕೊಂಡು ಇವಾಗ ನೋಡ್ರಿ ಬ್ಯಾಳೆ ಕುದ್ಲಿಕ್ಕೆ ಹಾಕೀನಿ. ಆಮೇಲೆ ಈ ಕಡೆ ಅನ್ನಕ್ಕೆ ಇಟ್ಟೀನಿ. ಅನ್ನ ಬ್ಯಾಳೆ ಎರಡು ಕುದಿಯಾಕತ್ತಾವ್ರಿ. ಚಪಾತಿ ಅವ ಅಂತೇಳಿ ರೊಟ್ಟಿ ಚಪಾತಿ ಇದ್ದು ರೀ. ಅದಕ್ಕಲ್ಯಾಗ ತೊಗರಿ ಬ್ಯಾಳೆ ಸಾರು ಅನ್ನ ಮಾಡತ್ತೀನಿ ರೀ. ಫಸ್ಟ್ ಇವಾಗ ಮಾಡತ್ತೀನಿ ನೋಡ್ರಿ ತೊಗರಿ ಬೇಳೆ ಸಾರು. ನೋಡ್ರಿ ಇವಾಗ ನೋಡ್ರಿ ಬೆಳಕು ಹರ್ದದ. ಆಗಳತೆ ಎಷ್ಟು ಕತ್ಲೆ ಇತ್ತಲ್ರಿ, ಇನ್ನೂ ನಸಕಿತ್ತು. ಇವಾಗ ಬೆಳಕು ಹರ್ದದ. ಬಾಂಡ್ಯ ಪಾತ್ರೆಗಳೆಲ್ಲ ತಿಕ್ಕಿ ಇಟ್ಟುಬಿಟ್ಟು ನೋಡ್ರಿ. ಮ್ಯಾಲೆ ಡಬ್ಬ ಹಾಕಿ ಎಷ್ಟು ಚಂದಾಗ್ಯಾವ ಅಂತೇಳಿ. ಮನೆ ಹತ್ರ ಎಲ್ಲ ಫುಲ್ ಇದು ಆಗಿತ್ತು ರೀ. ಮ್ಯಾಲ ಎಲ್ಲ ಕಸ ಹೊಡ್ಕೊಂಡೀನಿ, ಎಲ್ಲ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡೇನಿ ರೀ ನಾನು. ಆಗಳತೆ ಬಾಂಡೆ ಇದ್ದವಲ್ರಿ. ಬ್ಯಾಳೆ ಕುದಿಸಿ ಅನ್ನನೂ ರೆಡಿ ಆತ. ಬ್ಯಾಳೆ ಕುದಿಸಿ ಬ್ಯಾಳೆ ಸಾರು ಮಾಡ್ತೀನಿ ರೀ ಇವಾಗ ನಾನು. ಇವಾಗ ಆಗಲೇ ಬ್ಯಾಳೆ ಕುದ್ಲಿಕ್ಕೆ ಇಟ್ಟಿರಲ್ರಿ. ಬ್ಯಾಳೆ ಕುದ್ದವ ಇಲ್ಲಿ ಮುಗಿಸಿ ಮಾಡಿಟ್ಟಿನಿ ರೀ. ಪಾಣಿ ಹೊಡಿಬೇಕಂತೇಳಿ ಗಡವ ಕಾಯಾಕಿಟ್ಟಿನಿ. ರಚ್ಚು ರಾಧಿಕಾ ರಾಣ ಎಲ್ಲ ಎದ್ರು. ಅವರೆಲ್ಲ ಎದ್ದು ಬಳಕ ಅವ್ರಿಗೆ ಜಳಕ ಮಾಡ್ಸೋದ್ರ ಬ್ಯಾಳಿನೂ ಕುದ್ದರಿ. ಜಳಕ ಮಾಡಿಸಿ ಅವ್ರಿಗೂ ರೆಡಿ ಮಾಡಿ ಕುಂದ್ರಿಸೀನಿ. ಚಹಾ ಬಾ ತಿಂದಾರ್ರಿ ಅವರು. ಇವಾಗಿದ್ರೆ ಸಾರಿಟ್ಟು ಪಾಣಿ ಹೊಡಿತೀನಿ. ಅವ್ರಿಗೆ ಯಾವಾಗ ಹೊಸ ಹೊತ್ತದ ಅವಾಗ ಹಾಕೊಡಕ್ಕೆ ಬರ್ತದ್ರಿ. ಮತ್ತು ಇಲ್ಲಿಕಂದ್ರೆ ಯಾವಾಗ ಮಾಡ್ತೀವಿ ಮಮ್ಮಿ ಯಾವಾಗ ಮಾಡ್ತೀವಿ ಅನ್ಕೊಂಡು ನಿಂದಿರ್ತಾರೆ ರೀ ಅವರು.
ಇಲ್ಲಿ ನೋಡ್ರಿ, ಬ್ಯಾಳಿ ಕುದಿಸಿಟ್ಟಿನಿ. ಬ್ಯಾಳಿ ಆಮೇಲೆ ಬೆಳ್ಳುಳ್ಳಿ, ಇಲ್ಲಿ ನೋಡ್ರಿ ಕೊತ್ತಂಬರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿನಿ. ಇವಾಗ ಪಾಣೆ ಹೊಡಿಬೇಕಲ್ರಿ. ಇಲ್ಲಿ ನೋಡ್ರಿ ಗುಂಡಿಗೆ ಕಾಯಕಿಟ್ಟಿನಿ. ಆಮೇಲೆ ಅನ್ನ ಅಂತ ಅವಾಗೆ ರೆಡಿ ಆಗ್ಯದ್ರಿ. ಅನ್ನ ಕುದಿಯೋದೇನು ತಡ ಹತ್ತಂಗಿಲ್ಲ, ಯಾಕಂದ್ರೆ ಸಾರಿ ಒಂದು ಸ್ವಲ್ಪ ಬ್ಯಾಳಿ ಕುದಿಬೇಕಲ್ರಿ ಚೆಂದಾಗಿ, ಅದಕ್ಕೆ ಬ್ಯಾಳಿ ಕುದಿಸ್ಕೊಂಡು ಮಾಡಿ ಇಟ್ಕೊಂಡಿನಿ. ಇವಾಗ ಇದಕ್ಕೆ ಬರ್ರಿ ಪಾಣೆ ಹೊಡಿತೀನತ್ತ. ಫಸ್ಟ್ ನಾನು ಇದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕೋತೀನಿ ರೀ. ಎಣ್ಣೆ ಗರಂ ಆಗ್ಬೇಕಲ್ರಿ ಮೊದಲ. ಒಂದು ಸ್ವಲ್ಪ ಎಣ್ಣೆ ಹಾಕೊಂಡಿನಿ ರೀ. ಎಣ್ಣೆ ಕಾವಾಗನ ಜೀರಿಗೆ ಸಾಸಿವೆ ಹಾಕೋತೀನಿ ರೀ. ಆಮೇಲೆ ಎಣ್ಣೆ ಗರಂ ಆಗ್ಬೇಕು ಜಲ್ದಿ, ಅಂದಕ ಜೀರಿಗೆ ಸಾಸಿವೆ ಚಟ್ಪಟ್ ಅಂತೇಳಿ ಸಿಡಿತಾವ ನೋಡ್ರಿ. ಎಣ್ಣೆ ಗರಂ ಆಗ್ಯದ್ರಿ ಜಾಸ್ತಿ, ನಾ ಹಾಕೋದ್ಗಳಿದ್ರೆ ಚಟ್ ಚಟ್ ಅದು ಸಿಡಿತಾವ್ರಿ. ಇವಾಗ ಬೆಳ್ಳುಳ್ಳಿ ಹಾಕೋತೀನಿ ರೀ ಇದ್ರೊಳಗಿಂದು. ಬೆಳ್ಳುಳ್ಳಿ ಒಂದು ಎರಡು ಕಳಕ್ ತೊಗೊಂಡು ಕುಟ್ಕೊಂಡು ಮಾಡಿ ಇಟ್ಕೊಂಡಿನಿ ರೀ. ಅದು ಎಣ್ಣೆಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿ ಕುದಿಬೇಕ್ರಿ ಚೆಂದಾಗಿ, ಕೆಂಪಗಾಗಬೇಕಲ್ರಿ. ನೋಡ್ರಿ ಕೆಂಪಗಾದಾಗತ್ತದ ಬೆಳ್ಳುಳ್ಳಿ. ಕೆಂಪಗಾದ ಬಳಿಕ ಇದಕ್ಕೊಂದು ಸ್ವಲ್ಪ ನಾನು ಅರಿಶಿಣ ಹಾಕೋತೀನಿ ರೀ. ಇವಾಗ ಅರಿಶಿಣ ಹಾಕೊಂಡು ಇವಾಗ ಒಂದ್ ಜರ ಕೊತ್ತಂಬರಿ ಹಾಕೋತೀನಿ. ಕೊತ್ತಂಬರಿ ಕಟ್ ಮಾಡಿ ಇಟ್ಕೊಂಡಿನಿ ರೀ ಅವಾಗ. ಎಣ್ಣೆ ಕುದ್ಲಾಗತ್ತದ್ರಿ ಕೊತ್ತಂಬರಿ ಅರಿಶಿಣ ಅದೆಲ್ಲ. ಇವಾಗ ಇದಕ್ಕೆ ಖಾರ ಹಾಕೋತೀನಿ ರೀ ಲಾಸ್ಟಾಗಿ. ನಮ್ಮ ರಚ್ಚು ಖಾರ ಉಳ್ಳತಾಳ್ರಿ ಇವಾಗ, ಅದ್ರ ಕಡೆಗೆ ಸ್ವಲ್ಪ ಖಾರ ಹಾಕೊಳಕತ್ತೀನಿ ನಾನು. ನಮ್ಗೆ ಒಂದು ಸ್ವಲ್ಪ ಬಾಯಿ ಗುಳ್ಳಿ ಬಂದವ್ರಿ, ಬ್ಯಾಸಿಗೆ ಬಾಯಿ ಬರ್ತಾವಲ್ರಿ, ಅದಕ್ಕೆ ಬಾಯಿ ಬರ್ತದ ಅಂತೀವ್ರಿ ನಾವು. ಬಾಯಿ ಗುಳ್ಳಿ ಬತ್ತಂದ್ರೆ ಒಂದು ಸ್ವಲ್ಪ ಎಣ್ಣೆಗ ಖಾರ ಚಂದ ಕುದಿಬೇಕು. ಕುದೀತಂದ್ರೆ ಇವಾಗ ನಾನು ಮುಗಿಸಿಟ್ಕೊಂಡಿನಲ್ರಿ ಬ್ಯಾಳಿ, ಅದು ಬ್ಯಾಳಿ ಹಾಕೋತೀನಿ. ನೀರು ಹಾಕಿದ ಗಳಿಗೆನೆ ಬ್ಯಾಳಿಗೆ ಇದು ಆಗ್ತದ್ರಿ, ಅದು ಕಾಂಟೆ ಎದ್ದು ಬಿಡ್ತದ. ಯಾಕಂದ್ರೆ ಖಾರ ಹಾಕಿರ್ತೇವಲ್ರಿ ಪಾಣ್ಯದಾಗ, ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕೊಂಡು ನೀರು ಹಾಕೋತೀನಿ ರೀ ಅದಕ್ಕೆ. ಬೋಣಿಗೆಲ್ಲ ಬ್ಯಾಳಿ ಹತ್ತಿರ್ತದಲ್ರಿ. ಆಮೇಲೆ ಒಂದು ಜರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ ರೀ ಅದಕ್ಕೆ. ರುಚಿಗೆ ತಕ್ಕಷ್ಟು ಇಷ್ಟು ಉಪ್ಪು ಹಾಕಿದಂದ್ರೆ ಆಯ್ತು ನೋಡ್ರಿ, ಸಾರು ರೆಡಿ ಆಗ್ತದ. ಇವಾಗ ಒಂದು ಸ್ವಲ್ಪ ಉಪ್ಪು ಹಾಕೊಳಕತ್ತೀನಿ ರೀ ರುಚಿಗೆ ತಕ್ಕಷ್ಟು.
ಸಾರತ್ತೆಲ್ಲ ಆದ್ಬಳಕ ಮ್ಯಾಲ ಹೋಗಿ ಬಟ್ಟೆ ಒಗೆದು ಮಾಡಿ ಒಣಕಿ ಬಂದಂದ್ರೆ ಆಯ್ತು ನೋಡ್ರಿ, ಎಲ್ಲ ಕೆಲಸ ಆದಂಗೆ. ಇವತ್ತು ಬಾಂಡ್ಯನೂ ಜಾಸ್ತಿ ಇಲ್ರಿ, ಎಲ್ಲ ಬಾಂಡ್ಯ ಬೆಳಗ್ಗೆನೆ ಎದ್ದು ಕೂಡಲೇ ತಿಕ್ಕಿನ್ರಿ ನಾನು. ಬರೀ ಚಾ ಮಾಡಿ ಇಷ್ಟೇ ಅದಾವ್ರಿ, ಅದಕ್ಕೆ ಬಿಟ್ಟು ಮತ್ತೇನೂ ಇಲ್ಲ. ಬರೀ ಚಾ ಕುಡ್ದೇವು ಇಷ್ಟು ಅದಾವ್ರಿ, ಅದು ಆಯ್ತಂದ್ರೆ ಆಯ್ತು ನೋಡ್ರಿ. ಬಿಸಿ ಬಿಸಿ ಬ್ಯಾಳೆ ಸಾರು ರೆಡಿ ಐತಿ ನೋಡ್ರಿ. ಇಲ್ಲಿ ಬಂದ ಬಳಿಕ ಇವತ್ತು ನೋಡ್ರಿ ಫಸ್ಟ್ ಬ್ಯಾಳೆ ಸಾರು ಮಾಡತ್ತೀನಿ ರೀ ನಾನು. ಉದ್ದೇಶಕ್ಕೆರೆ ಹೆಸರು ಬೇಳೆ ಸಾರೇ ಮಾಡಿದ್ರಿ ನಾನು, ತೊಗರಿ ಬೇಳೆ ಸಾರು ಮಾಡಿದ್ದಿಲ್ಲ. ಅದಕ್ಕೆ ಇವತ್ತು ತೊಗರಿ ಬೇಳೆ ಸಾರು ಮಾಡತ್ತೀನಿ ನೋಡ್ರಿ. ಅನ್ನ ಆಗ್ಯದ, ತೊಗರಿ ಬೇಳೆ ಸಾರು ಐತ್ರಿ. ಆಮೇಲೆ ರೊಟ್ಟಿ ಮಾಮ ಇವತ್ತು ಜಲ್ದಿ ಬಂದ್ರೆ ಬಡಿತೀನಿ, ಇಲ್ಲಿಕಂದ್ರೆ ಸಂಜೆ ಚಪಾತಿ ಮಾಡ್ತೀನಿ ರೀ. ಅವ್ರು ಜಲ್ದಿ ಬಂದ್ರೆ ರೊಟ್ಟಿ ಮಾಡಂದ್ರೆ ಮಾಡ್ತೀನಿ, ಇಲ್ಲ ಬೇಡ ಅಂದ್ರೆ ಅಂದ್ರೆ ಆಯ್ತು ರೀ, ಸಂಜಿಕ ಚಪಾತಿ ಮಾಡ್ಲಿಕ್ಕೆ ಬರ್ತದ ಒಟ್ಟಿಗೆ. ರಾಯಣ ರಚ್ಚು ಏನು ಮಾಡ್ತಾರ?
ರೊಟ್ಟಿ ಚಟ್ನಿ ತಿನ್ನುತ್ತ, ಪಾವ್ ತಿನ್ನುತ್ತ.
ರಚ್ಚು ಏನು ಮಾಡ್ತಿದಿ? ಹಾ ಏನು ಮಾಡ್ತಿದಿ? ನೋಡ್ರಿ ನಮ್ಮ ರಚ್ಚು ಅತ್ ಏನು ಮಾಡತ್ತಾರ, ಕೂತಾರ್ರಿ ಅವರು. ರಚ್ಚು, ರಾಯಣ, ರಾಧಿಕಾ ಬಂದು ಉಳ್ದಿತ್ರಿ ಒಂದು ಸ್ವಲ್ಪ ಬಂದು ತಿನ್ನತ್ತಾರ ನೋಡ್ರಿ ಅವರು. ರಾಯಣ ಏನು ಮಾಡಿದ್ರಿ? ಮನೆಯಲ್ಲ ಅಷ್ಟು ಕಸ ಹಾಕಿರಲ್ಲ, ಜಸ್ಟ್ ಇನ್ನಾಗೆ ಕಸ ಹುಡುಗಿನಿ. ರಚ್ಚು ಏನು ತಿ ಚಕ್ಲಿ ತಿನ್ನತ್ತಿ ನಂಗ? ತಾ ತಾ ಕೊಡಲ್ಲ, ಬಾ ಬೆರಕಿದ್ದೀನಿ. ಹ್ಞೂ ಇಷ್ಟೇ ಮುರಿದು ಕೊಡ್ತಾಳ ನೋಡ್ರಿ, ಇಷ್ಟೇ ಮುರ್ಲಿಗತ್ತಾಳ. ಅದಕ್ಕೆ ಊಟ ಮಾಡಾಕತ್ತೀರಿ ಈಗತ್ತಾ? ಹ್ಞೂ ತಾ ಹ್ಞೂ ತಾ. ನೋಡ್ರಿ ನಮ್ಮ ರಚ್ಚು ಕೊಡ್ಲಾಕತ್ತಾಳ. ಎಷ್ಟು ಕೊಟ್ಟಿ ನೋಡ ಬಿಡು. ನೋಡ್ರಿ ಎಷ್ಟು ಕೊಟ್ಟಳಕಿ ನಾನು ಹಂಗ ಎಟ್ಟದ ಅಂತೇಳಿ. ಕಿಷ್ಟ ಅಂದ್ರೆ ಕಿಷ್ಟ ಕೊಟ್ಟಾಳ್ರಿ ಆಕೆ ಅಂತ್ರ. ನಮ್ಮ ರಚ್ಚು ಭಾಳ ಅಂದ್ರೆ ಭಾಳ ಬೆರಿಕೆ ಆಗ್ಯಾಳ್ರಿ ಇವಾಗ. ನೀನೇ ತಿನ್ನು ಅದೆಷ್ಟು. ಬಿಸಿ ಬಿಸಿ ಬ್ಯಾಳೆ ಸಾರು ಕುದಿಯಾಗತ್ತದ್ರಿ. ಇಲ್ಲಿ ನಾನು ಶಾದು ಉಳ್ಳಕ್ಕೆ ಹಾಕೊಂಡಿವಿ. ಆಮೇಲೆ ರಾಣನ ಹಾಕಿ ನೋಡ್ರಿ. ನಮ್ಮ ರಚ್ಚು ಅಳ್ಳಾಗತ್ತಾಳ್ರಿ, ಆಕಿನೂ ಉಣಿಸ್ತೀನಿ ರೀ ಇವಾಗ. ನಮ್ಮ ರಚ್ಚು ಅಳ್ಳತ್ತಾಳ ನೋಡ್ರಿ, ಹೊತ್ಕೊಂಡೆ ನಿಂತೀನಿ ಆಕಿ. ಊಟಕ್ಕೆ ಹಾಕಿಟ್ಟೇನ್ರಿ ನೋಡ್ರಿ ಅಲ್ಲಿ. ಇವಾಗ ಊಟ ಮಾಡ್ಬೇಕ್ರಿ. ಬ್ಯಾಳೆ ಸಾರು ಏನೋ ಕುದಿಯಾಗತ್ತದ್ರಿ. ಚಂದ ಕುದೀತಂದ್ರೆ ಜಲ್ದಿ ಹಳಸಂಗಿಲ್ಲ ಅಂತೇಳಿ ಚಂದ ಕುದಿಸಾಕತ್ತೀನಿ ರೀ ಅದಕ್ಕೂ ನಾನು. ಇವಾಗ ಅವರು ಇದು ರಾಯಣ ನಾನು ಕಲ್ತು ಊಟ ಮಾಡ್ತೇವ್ರಿ. ರಾಧಿಕಾ, ನಾನು, ರಾಯಣ. ಆಮೇಲೆ ನಮ್ಮ ರಚ್ಚು ರೀ ಅಳ್ಳಾಗತ್ತಾಳ್ರಿ ಆಕಿ ಒಂದು ಸ್ವಲ್ಪ. ರಾಯಣ ಏನೋ ಕಸ್ಕೊಂಡತ್ರಿ ಆಕಿದು, ಅದಕ್ಕೆ ಅಳ್ಕೋತ ಬಂದರು. ಅಣ್ಣ ಹೊಡ್ದನಾ? ಹೂವ ಮಮ್ಮಿಗೆ ಹೊಡ್ದನತ್ತ ಅಣ್ಣ. ಹಾಯ್ ಮಾಡು, ಹಾಯ್ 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 ಒಂದು ಮಾಡೋದು ಬಿಡಲ್ರಿ ಆಕಿ, ಏನಕ್ಕಾಗಲ್ಲಕ್ಕ ಹೇಳ್ದಂದ್ರೆ ಆಯ್ತಾ ಹಾಯ್ ಮಾಡ್ತಾಳ್ರಿ ಆಕಿ. ಈಗ ಅಳ್ಳಗತ್ತಾಳ ಅಂದ್ರೆ ಭೀ ಹಾಯ್ ಮಾಡತ್ತಾಳ್ರಿ ಆಕಿ. ಯಾಕೆ ರಾಣ ತಂಗಿ ಯಾಕೆ ಹೊಡ್ದಿದಿ? ತಂಗಿ ಯಾಕೆ ಹೊಡ್ದಿದಿ?
ನಾ ಹೊಡೆದಿಲ್ಲ.
ಮತ್ತೆ ಆಕಿ ನಿನ್ನ ಹೆಸ್ರು ಹೇಳತ್ತಾಳ, ನಿನ್ನ ಹೆಸ್ರು ಹೇಳ್ತಾಳ್ರಿ ರಾಣಾಕಿ, ಯಾಕೆ ಹೊಡೆದಿ ಅಂತೇಳಿ. ನೀ ಹೊಡೆದ ಅಂತ ಹೇಳೋಣ ನನಗರಿ. ಅಲ್ಲ ರಚ್ಚು ಅಣ್ಣ ಹೊಡ್ದನ್ಲ?
ಹ್ಞೂ ನೋಡ್ರಿ ಯಾ ತೋರ್ಸುತ್ತ ಆಕೆ ಅವನೇ ಹೊಡ್ದಾನಂತೇಳಿ. ಊಟ ಮಾಡ್ತೀವಾಗ? ಊಟ ಮಾಡ್ತಿ? ಹ್ಞೂ ಊಟ ಮಾಡ್ತೀವ್ರಿ. ನಿಮ್ಮದು ಎಲ್ಲರದು ಊಟ ಆಗ್ಯದ ಅನ್ಕೋತೀನಿ. ನಾ ಇವಾಗ ನೋಡ್ರಿ ಎಲ್ಲ ಮಾಡೋದ್ರ ಟೈಮ್ ಬಂದು
ಮಾಡಿಲ್ಲ.
ರ್ಯಾನ್ ಟೈಮ್ ಎಷ್ಟಾಗ್ಯದ? ಟೈಮ್ ನೋಡು, ಹನ್ನೆರಡು ಗಂಟೆ ಆಗತ್ತೈತ್ರಿ ಟೈಮ್ ಬಂದು. ನಾ ಇವಾಗ ಎಷ್ಟಂದ್ರೆ ಹತ್ತು ಹನ್ನೊಂದು ಅರವತ್ತೈದು ಮಾಡೀನಿ. ಯಾಕಂದ್ರೆ ಮಾಡ ಹಂಗೆ ಅದ ರೀ, ಬೆಳಗ್ಗೆ ಎದ್ದಂಗೆ ಅದ ಮಾಡ ಅಷ್ಟು ಮಾಡಾಗ್ಯದ್ರಿ. ಅರ್ಬಿ ಒಣಗ್ತಾನೆ ಏನು ಮಾಡ್ತಾನೆ ಏನೋ ಅರ್ಬಿ ಒಗಿಬೇಕ್ರಿ, ಯಾವಾಗ ಆಗ್ತದೇನು ಎಲ್ಲ ಕೆಲಸ. ಅಡುಗೆ ಮಾಡಾಕ್ತಾರೆ ಲೇಟ್ ಆಯ್ತು ರೀ ಇವ್ರಿಗೆ ಇದು ಮಾಡೋದ್ರಾಗ. ಮುಕ್ಕೊಂದು ಹೇಳ್ಬೇಕಂದ್ರೆ ಲೇಟ್ ಆಯ್ತು ರೀ ನನಗೆ. ಒಂದು ಸ್ವಲ್ಪ ಮುಕ್ಕೊಂದು ಎದ್ದೇವ್ರಿ ನಾವು. ಹಾಯ್, ಬರ್ರಿ ಎಲ್ಲರೂ ಊಟ ಮಾಡೋಣಂತ. ನೋಡ್ರಿ ಇಲ್ಲಿ ರಚ್ಚುಗಳು ಪಾಪ ಬಂದಾರ. ಬಂದು ಜಸ್ಟ್ ಚೆನ್ನಾಗಿ ಬಂದು ಅವರು ಸುಮ್ಮ ಮಕ್ಕೊಂಡಾರಿ. ಮುಂಜಾನೆ ಜಲ್ದಿ ಹೋಗಿರಲ್ಲ, ಅದಕ್ಕೆ ಜಲ್ದಿನೇ ಬಂದಾರ್ರಿ ಅವ್ರು. ಇವಾಗ ಮೂರು ನಾಲ್ಕು ಆಲತ್ತದ್ರಿ ಬಂದದ ನೋಡ್ರಿ ಅವರು. ರಾಧಿಕಾಗ ಅವರಿಗೆಲ್ಲರು ತಿಲ್ಲಕ್ಕೆ ತೊಗೊಂಬಂದಿರ ಅವ್ರು ಬರೋ ಮತ್ತಿಗೆ ಐಸ್ ಕ್ರೀಮ, ಆಮೇಲೆ ತತ್ತಿದು ಇದು ಅರ್ತಲ್ಲ ಅಂಡ ಪಾಪ್ಸ್ ಅಂತಾರೆ ಅದಕ್ಕೆ, ಅದು ತೊಗೊಂಬಂದಿರು. ಆಮೇಲೆ ಕುರ್ಕುರೆ ತೊಗೊಂಬಂದಿರು. ನಮ್ಮ ರಚ್ಚು ಕುರ್ಕುರು ಕೊಡಲ್ಗಾಡ್ರಿ ನಮ್ಮ ರಾಧಿಕಾಗ, ಅದಕ್ಕೆಲ್ಲ ಅಳ್ಳಾಗತ್ತಿಳಕಿ. ನನಗೊಂದು ಬೇಡ್ದ, ನಾನು ಕೊಡ್ಲಿಲ್ಲ ರೀ ಆಕಿ. ನಾವು ಶಾದು ಕೊಡ್ಬೇಕಂದಿದ್ದ, ಅದಕ್ಕೆಲ್ಲ ಆಕಿ ಬೇಡ್ದ, ಬೇಡ್ದ್ರು ಕೊಡ್ಲಿಲ್ಲ ಆಕಿ. ಬರೋ ಮತ್ತಿಗೆ ಅವರಿಗೆಲ್ಲ ಇಷ್ಟೆಲ್ಲ ತಿರುಗ್ತಿರ್ತಾರೆ ನೋಡ್ರಿ ಅವ್ರಿ. ಯಾಕಂದ್ರೆ ಮ್ಯಾಲೆ ಅವ್ರು ಖುಷಿಗಂತೇಳಿ ರೊಕ್ಕ ಕೊಟ್ಟಿರ್ತಾರೆ ರೀ ಒಂದು ಐವತ್ತು ಅರವತ್ತು ರೂಪಾಯಿ. ಅದಕ್ಕೆಲ್ಲಾಗ ಚುಕ್ಕಳಿ ತಿರ್ಲಿಕ್ಕೆ ತಂದಾರೆ ನೋಡ್ರಿ. ತಿಂದಿವೆಲ್ಲ ಹಿಂಗೆ ಬಿದ್ದಾವೆಲ್ಲ. ಇವಾಗ ಕಸ ಹುಡ್ಗೋದು, ಆಮೇಲೆ ಒಂದು ನಾಲ್ಕು ಬಾಂಡೆ ಅದ, ಊಟ ಮಾಡಿವು, ಅವಿಷ್ಟು ತಿಕ್ತೀನಿ ರೀ. ನಮ್ಮ ಶಾದು ನೋಡ್ರಿ ಹ್ಯಾಂಗೆ ಅಳತ್ತಾಳ ಆಕಿ ಕೊಡಲ್ಲ, ಸುಮ್ಮ ಕುಂದ್ರ ಗಪ್ಪ ಕುಂದ್ರ ಅಲ್ಗಾಡ್ರಿ ಆಕಿ ಅಂದ್ರು. ಅಟ್ ಹೇಳೋದ್ರಾಗ ನಾನು ಶಾದುಗ ಒಂದು ಏಟು ಹೊಡೆದ್ರಿ, ಸುಮ್ಮ ಕುಂದ್ರ ಅಂತೇಳಿ. ಅವ್ರ ಪಾಪ ನನಗೆ ಬೈದ್ರಿ. ಬೈಯನ ಸಿಟ್ಟಿಗೇರ್ಕೆರೆ ನಾನು ಸಂಜೆ ಕಡೆಗೆ ಚಪಾತಿ ಮಾಡ್ಕೋತ ಕೂತ್ರಿ. ಅವರು ಇದು ಬೈಲಾಗತ್ತಾರ ಅಂತೇಳಿ ಶಾದನ ಕಾಲಾಗ. ಯಾಕಂದ್ರೆ ಶಾದುಗೆ ಏನು ಬೈಸುನು ಕೂಡ ಹೊಡಸುನು ಕೂಡ ಅಲ್ರಿ ಅವರು, ಅಷ್ಟು ಕಾಳಜಿ ಮಾಡ್ತಾರೆ. ಅದಕ್ಕೆಲ್ಲ ಏನನ್ನ ಚಪಾತಿ ಹಿಟ್ಟು ನಾದಿದ್ರಿ. ಸಾಯಂಕಾಲ ಅವ್ರು ಬರ್ನ ಚ ರೊಟ್ಟಿ ಮಾಡ್ಬೇಕಂದಿದ್ದ, ಬ್ಯಾಡ ಚಪಾತಿ ಮಾಡಂದ್ರೆ ಅದಕ್ಕೆಲ್ಲ ಗೋಧಿ ಹಿಟ್ಟು ಹಿಟ್ಟು ನಾದಿಟ್ಟು ನೋಡ್ರಿ ನಾನಿಲ್ಲಿ ಚಪಾತಿ ಮಾಡ್ಬೇಕಂತೇಳಿ. ಇವಾಗ ಹುಳಿ ಮಾಡ್ಕೊತೀನಿ ರೀ ಫಸ್ಟ್ ನಾನು. ಹುಳಿ ಮಾಡ್ಕೊಂಡ್ಕೆರೆ ಇದು ಮಾಡ್ತೀನಿ. ನನಗೆ ಕೆಣಕಾಗತ್ತಿರ ಅವ್ರು ಈ ಕಡೆ ನೋಡಿ ಈ ಕಡೆ ನೋಡು ಅಂತೇಳಿ ನಾ ಸಿಟ್ಟಿಗೇರ್ ನೋಡತ್ತಿದ್ರಿ ಅವ್ರಿಗೆ. ಇವತ್ತಿನ ಲಾಗ ಇಲ್ಲಿಗೆ ಏನು ಮಾಡ್ತೀನಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಬಾಯ್.